ಯಾಕೋ ನಮ್ಮ ಅಮ್ಮನ ನಮ್ಮ ಅಪ್ಪನ ನೋಡ್ಬೇಕನ್ಸ್ತೈತೆ. ಇದ್ದಿದ್ದು ಒಬ್ಬ ಅಕ್ಕನೂ ಕಳ್ಕೊಂಡೆ. ನಮ್ಮ ಅಮ್ಮನ ನಮ್ಮ ಅಪ್ಪನ ನೋಡಿ ಮೂರ್ನಾಲ್ಕು ತಿಂಗಳಾಗೋಯ್ತು. ಎಲ್ಲವರು ಏನೋ. ಚಿಕ್ಕೋನೆ, ಚಿಕ್ಕೋನೆ, ಕೃಷ್ಣಣ್ಣ, ನಾವು ಕೃಷ್ಣಣ್ಣ ಅದೇ ತೋಗ್ಬಿಟ್ರಮ್ಮ ಇವ್ರ. ಲೇ ರಂಗೆ, ರಂಗೆ, ಓಹೋ ಇದೇನೆ ದ್ರಾಕ್ಷಿ ಗೋಡಂಬಿ ಎಲ್ಲ ಇಷ್ಟು ತಿಂತ ಇದೆಯಾ? ಹಾ, ಯಾರೋ ತಂದ್ಕೊಟ್ಟಿದ್ದೆಲ್ಲ ನಿಂಕ? ಎಲ್ಲಿಂದ ಬಂದು ಕಾಸು? ಯಾಕೋ ತಲೆ ಸುತ್ತಾಯ್ತು, ಅದಕ್ಕೆ ಆಸ್ಪತ್ರೆಗೆ ಹೋಗಿದ್ದು ಸರೋಜಕ್ಕ. ಡಾಕ್ಟ್ರು ರಕ್ತ ಕಮ್ಮಿ ಆಯ್ತಮ್ಮ ಅಂತ ಹೇಳಿದ್ರು, ಅದಕ್ಕೆ ತಿಂತಾ ಇದ್ದೀನಿ. ರಕ್ತ ಕಮ್ಮಿ ಇದ್ರೆ ರಕ್ತ ಕುಡಿಯೇ, ಅದೇನು ದ್ರಾಕ್ಷಿ ಗೋಡಂಬಿ ತಿಂತಾ ಇದೀಯಾ? ಕೌ, ಇವಾಗ ನಂಗೆ ಎರಡೂವರೆ ತಿಂಗಳು ರಕ್ತ ಕಮ್ಮಿ ಇದೆ, ಅದಕ್ಕೆ ಯಾರು ಅಷ್ಟು ಹಣ್ಣುಗಳು ಅವು ಇವು ಎಲ್ಲ ತಿನ್ಬೇಕಮ್ಮ, ಒಣಗು ಈ ದ್ರಾಕ್ಷಿ ಗೋಡಂಬಿ ಎಲ್ಲ ತಿನ್ಬೇಕು ಅಂತಂದ್ರು, ಅದಕ್ಕೆ ತಿಂತಾ ಇದ್ದೀನಿ ನಾನು. ಲೇ, ನಾನು ಹೇಳೋದು ನಿಂಗೆ ಅರ್ಥ ಆಗ್ತಾ ಇಲ್ಲ, ರಕ್ತ ಕುಡಿ ಅಂತ ಹೇಳ್ತಾ ಇರೋದು ನಾನು. ಹೌದೇನಾ? ಹಂಗಾದ್ರೆ ನಿನ್ ರಕ್ತನೇ ಕುಡಿದು ಬಿಡ್ತೀನಿ ಬಿಡು. ನೀನು ಯಾರು ಬಟ್ಟ ಮಾಡ್ತಾ ಇದೀಯ ಅಂತಂದ್ರೆ ನಿಂಗೆ ದಂಡಿಗೆ ರಕ್ತ ಇರ್ತದೆ, ನಿಂದೇ ಕುಡಿದು ಬಿಡ್ತೀನಿ ರಕ್ತ. ಅಲ್ಲಕಂತ್ರಿ, ಅದಕ್ಕೆ ನನ್ನ ಮಗಳಿಗೆ ಬಂದಾಗಿಂದ ಬೇದಿಗಳು ಬೇದಿಗಳಾದ್ರೆ ಅದಕ್ಕೆ ನಾನೇನ್ ಮಾಡ್ಬೇಕು? ನಿಂಗೇನ್ ಜ್ಞಾನ ಇಲ್ಲೇನೆ ಬಸರಂಚಿನೆಲ್ಲ ಮಕ್ಕಳ ಮೇಲೆ ಬಿದ್ದರೆ ಬೇದಿಗಳು ಅಂತ? ಹಾ ಆ ಜ್ಞಾನ ಅದೇ ಒಂದ್ಸರಿ ನಿನ್ ಮಗಳ ತಿಕ್ಕನ್ ಹಾಕ್ಬಿಡು, ಬೇದಿಗಳು ನಿಂತೋತವೆ. ತೆಗೆದಿ ಕಡೆಯಿಂದ ಕೊಟ್ಟಿದ್ದೀನಂದ್ರೆ ಹೆಂಗಿರ್ಬೇಕು? ಮರ್ಯಾದೆ ಕೊಟ್ಟಷ್ಟು ಏನ್ ಬಲ ಮೇಲೆ ಕೂತಾ ಇದೀಯ ನೀನು? ಯಾಕ ತಲೆಗಿಲ್ಲ ತಿರುಗ್ತದ ನಿಂಕ? ನೋಡ್ದ ಇವಳು? ಹಾ, ಎಷ್ಟು ದಿಮಾಕಿ ಇವಳ್ಕ, ಏನು ಗೊತ್ತಿಲ್ದೊಳ್ಕ? ಹ್ಞೂ, ನಿಂಗೆ ಬರೀ ಗತಿ ಅದೇ ಗತಿ ಇದ್ರೆ ನಿಂಗಿರ್ತದೆ, ನಂಗೇನ್ ಮತ್ತೆ ಬೋಮಾನ? ಬಾಯಿ ಮುಚ್ಕೊಂಡು ಬಿದ್ದಿರ್ಬೇಕು, ಜಾಸ್ತಿ ಮಾತಾಡಿದೆ ಅಂದ್ರೆ ಬೀಳ್ತವೆ ಏಟ್ಗಳು ನಿಂಕ. ಲೇ ಚಿಕ್ಕೋನೆ, ಚಿಕ್ಕೋನೆ, ಕೃಷ್ಣಣ್ಣ, ಲೇ ಎದ್ದೇಳ ಮೇಲೆ ಬಿಸಿನೀರಾಗೋಗವೆ ಕೊಡೆ. ಅಲ್ಲೇ ಮಡಕೆ ಇಕ್ಕಿದ್ದೀನಿ ನೋಡು, ಕಾಯಿಸ್ಬಿಟ್ಟು ಬಟ್ಲು ಮುಚ್ಚಿಕ್ಕಿದ್ದೀನಿ, ಬೆಚ್ಚಗವೆ ಕುಡ್ಕ ಹೋಗು ಎತ್ಕೊಂಡೋಗಿ. ಏ ಎತ್ಕೊಂಡೋಗಿ ರೂಮಾಗಿ ಇಕ್ಕೋ, ಬೀಳ್ತವೆ ಏಟ್ಗಳು. ನೀನು ಊರ್ಗೆ ಹೋಗೋಷ್ಟ್ರಲ್ಲಿ ನನ್ನ ಕೈಲಿ ಏಟ್ಗಳು ತಿನ್ಬಿಟ್ಟೆ ಹೋಗೋದು ನೀನು. ಏನ್ ಬಾಯಿ, ಏನು ಬಾಯಿ ನಿಂದು, ತೂ ಬಾಯೇ ಇಲ್ಲ ಬಚ್ಚಲ. ಒಟ್ಟಿಗೆ ಹೇಳಮ್ಮ, ತುಟ್ಟಿದ್ರೆ ಒತ್ತು ಮುಳುಗಿದ್ರೆ ನಾಯಿ ಕಚ್ಚಾಡ್ದಂಗೆ ಕಚ್ಚಾಡ್ತಾ ಇರ್ತವೆ. ಥೂ, ನೋಡ್ದೇನಮ್ಮ ಬಿಸಿನೀರು ಕಾಯಿಸ್ಕೊಳಂದ್ರೆ ಎಷ್ಟು ಮಾತಾಡ್ತಾಳೆ ಇವಳು? ಏ ಅಲ್ಲಿ ಮಡಕೆ ಇಕ್ಕಿದ್ದೀನಿ ನೋಡೆ, ಕಾಯಿಸ್ಬಿಟ್ಟು ಅವನೇ ಕುಡ್ಕ ಹೋಗಿ. ನಾನು ಮಗು ಎತ್ಕೊಂಡಿದ್ದೀನಿ, ಎತ್ಕೊಳಕ್ ಆಗಲ್ಲ, ನಿನ್ ರೂಮ್ ಹೋಗು, ಅವಳು ಬ ತಂದ್ಕೊಡ್ತಾಳೆ, ನೀನ್ ಹೋಗಿ ಒಳಕ. ಏನಕ್ಕೆ ಬಂದಿರೋದು ನೀನ್ ಈಚ್ಕ? ಓ ಚಿಕ್ಕೋನ ಕೃಷ್ಣನ್ ಎತ್ತದ್ರ? ಅಯ್ಯೋ ಅವ್ರು ಒಟ್ಟಿಗೆ ಹೋಗ ಯಾವ ಕಾಲದಾಗ ಹೋದ್ ಮುಂದೆ ಪತ್ತನೇ ಇಲ್ಲಲೇ. ಆ ಕೃಷ್ಣ ಐವತ್ತು ರೂಪಾಯಿ ಇಂದಾಳ ಅಂತಂದ್ರೆ ನೂರು ರೂಪಾಯಿ ಕಿತ್ಕೊಂಡು ಹೋದ್ನ, ಪತ್ತಿಗೆ ಇಲ್ಲ ಹೋಗು. ಅದೇ ತಗೋಟ್ವಾ ಅದೇ ಎರಡೂನು. ಯಾವ ಕಾಲದಾಗ ಹೋದವ್ರು ಪತ್ತೆನೇ ಇಲ್ಲ, ಅದೇನು ಊರಿಗೆ ಸೇರ್ಕೊಂಡ್ರೋ ಏನೋ. ನೀನು ಕೊಟ್ಬಿಟ್ಟ ಕೃಷ್ಣನ್ಕ ಕಾಸುಗಳು? ನನ್ನ ಹತ್ರ ನೂರು ರೂಪಾಯಿ ಕಿತ್ಕೊಂಡಮ್ಮ, ಚಿಕ್ಕೋನ ಐವತ್ತು ರೂಪಾಯಿ ಕಿತ್ಕೊಂಡು ಶುಂಠಿ ಪಪ್ಪರ್ ಮೆಂಟಿಗೆ ತಕಂತೀನಿ ಅಂತ. ಅಯ್ಯೋ ಬೈಕ್ ಮಾಡಾಕ ನೀನು ಹೇಳ್ದಲ್ಲೇ ಕೊಡಮ್ಮ ಅಂತ, ನಾನು ಕೊಟ್ನಲ್ಲ, ನೀನ್ ಏನಕ್ಕೆ ಕೊಡಕ್ ಹೋಗಿದ್ದು? ಅಯ್ಯೋ ಊರ್ ಸೇರ್ಕೊಂಡವ್ರು ಹೋಗಮ್ಮ, ಬರಲ್ಲ ಇನ್ನ, ಬರ್ಲಿ ಇನ್ನೊಂದ್ ಕಿತ ಹೇಳ್ತೀನಿ. ಅಲ್ಲ ಇನ್ನ ಒಂದು ವಾರ ಕೂಡ ಆಗಿಲ್ಲ, ಆವಾಗ ಈಶಿಗೆ ಬಂದಿಗ್ ನಿಂತಿದ್ಯಲ್ಲೇ, ಯಾರನ್ನ ನೋಡಿದವ್ರು ಏನ್ ಅನ್ಕೊಳಲ್ಲ, ಬಿಟ್ಟು ಬೈ ಬಿಟ್ಟಂಗೆ. ಆ ಮಗುಗೂ ಏನು ಓದ್ಕೊಂತೀರ ಎತ್ಕೊಂಬಂದಿದ್ದೆ. ನಡಿಯ ಒಳಕ ನಡಿಯೇ.
ಚನ್ನಿ ಚನ್ನಿ,
ಹಾ ಅಕ್ಕಿ ಹುಳಿ ನಂಗಿಂದ ನಂಗೆ ಕಳ್ಸು ಕಳ್ಸಮ್ಮ ನೀನು.
ಏ ಏನು ಸಾರು ಮಾಡಿದ್ದೀರಿ? ಹಾಂ, ಏನೊಂದು ಸಾರು ಮಾಡಿದ್ರಿ ರೊಸ್ ಕೊಟ್ರೆ? ನಮ್ಮ ಮನೆಗೆ ಅದೇನೋ ಬದ್ನೆಕಾಯಿ ಗೊಜ್ಜು ಮಾಡವಳೆ, ಏನು ತುತ್ತು ಬಾಯಾಗ ಇಕ್ಕಕ್ಕಾಗ್ದಮ್ಮ, ಒಂದು ಮಕ್ರಿ ಖಾರ ಇಕ್ಕೊಳ್ಳೆ ನನ್ನ ಸೊಸೆ. ಅವಳು ತುದ್ದೋಗ ಏನೋ ಒಂದು ಬಟ್ಟಂಗೆ ಸಾರಂಗೆ ಕೊಟ್ರೆ ಒಂದು ಮುದ್ದೆ ಇಟ್ಟು ತಿಂತೀನಿ.
ಸಾರು ಇಲ್ಲ ಯಾವ್ದು ಇಲ್ಲ ಹೋಗು.
ಲೇ ಲೇ ಅಮ್ಮಯ್ಯ, ಲೇ ಇದು ನೋಡೆ, ಇದು ನೋಡಿ, ನಿಮ್ಮ ತಾತನ ಬಂದವ್ ನೋಡು, ಸದಾಶಿವಪ್ಪನ ಶಾನ್ ಬಗ್ರು ಶಾನ್ ಬಗ್ರು ಬಂದವ್ ನೋಡೆ.
ಓಹೋ ಹೋ ಹೋ, ನಗೀತದೆ ಇದು, ನಗೀತದೆ ಬೊಮ್ಮೆ ಬೊಮ್ಮೆ ಇದು ಬೊಮ್ಮೆ. ನಿಮ್ಮ ಅಮ್ಮನಂಗೆ ಮಾತ್ರ ಆಗಬೇಡಮ್ಮ, ನಿಮ್ಮ ಅಮ್ಮನ ಸರಿಲ್ಲೇ. ಆ ಪ್ಲಾಸ್ಟಿಕ್ ಸಾಮಾನನ್ನ ಸರಿ ಮಾಡ್ಕೊಂಬಿಟ್ಟಿದ್ಲಮ್ಮ ನಿಮ್ಮ ಅಮ್ಮನು, ಸರಿ ಇಲ್ಲ. ಊನಮ್ಮ, ನಿಮ್ಮ ಅಮ್ಮನಂಗೆ ಆಗಬೇಡ, ಸರಿಲ್ಲ ನಿಮ್ಮ ಅಮ್ಮನು. ಅಯ್ಯೋ ಚಿತ್ರಂಗಿ ಅಂತವಳು ನಿಮ್ಮ ಅಮ್ಮನು.
ಅಯ್ಯೋ ಇವಳು ಬಾಯ್ಕೊಂಬಣ್ಣಾಕ ಮಾ, ಇವಳು ಹೇಳ್ಕೊಳಕ ಅಷ್ಟು ದಪ್ತಿಲ್ಲ.
ಲೇ ಶನ್ನಿ,
ಅಯ್ಯನ್ ಒಟ್ಟುದಾಗ ಹೋಗು, ಇಲ್ದಿದ್ದೆಲ್ಲ ಹೇಳ್ತಾಳೆ ಊರಾಗಿನ ಹೆಣ್ಣು ಮಕ್ಳ ಮೇಲೆಲ್ಲನೂ. ನನ್ನ ಮಗಳನ್ನೂ ಇಟ್ಕೊಂಡಿದ್ಯಾ? ಆ ಇಲ್ದಿದ್ದೆಲ್ಲ ಹೇಳಕ್ಕ ನಡಿ, ಹೋಗ್ ಮನ್ಕೋಗ್ ಮನ್ಕೋಗ.
ಲೇ ಒಂದ್ರಷ್ಟು ಸಾರು ಕೊಡಲೇ, ಸಾರು ಕೊಡು ಇಟ್ಟು ತಿನ್ನಕ್ಕ. ಸಾರಿಲ್ಲ ನಮ್ಮ ಮನೆಗ.
ಸಾರ್ ಮಾಡಿಲ್ಲ ನಾವು, ಸಾರ್ ಮಾಡಿಲ್ಲ, ಹೋಗು.
ಇನ್ನೇನ್ರಾಗ ತಿಂದ್ರೆ? ಬರೀ ನೀರಾಗ ಉಪ್ಪಾಗ ತಿಂದ್ರೇನು? ಬಲ್ಗಿಲಿಟ್ ಮುಂಡಿಗೆ ಬಿಡು ನೀವು. ಓಹೋ ಎಂಥವಳ ನೀನು.
ಅತ್ತೆ ಸರೋಜತ್ಗೆ ಪ್ಲಾಸ್ಟಿಕ್ ಸಾಮಾನು ಮಾರೋನಿಂದ ಓಡೋಗಿದ್ಲಾ? ಅಯ್ಯೋ ಯಾತ್ರದಿಲ್ಲ ಬಿಡಮ್ಮ, ಆ ಮುಸ್ಲಿ ಸರಿ ಇಲ್ಲ, ಅವಳು ಕಿವಿಗೆ ಕೇಳ್ಸಲ್ಲ, ನಾವೊಂದ್ ಹೇಳಿದ್ರೆ ಅವಳೊಂದ್ ಹೇಳ್ತಾಳೆ. ಅಯ್ಯೋ ಊರಾಗಿನ ಹೆಣ್ಮಕ್ಳ ಮೇಲೆಲ್ಲ ಒಂದೊಂದು ದೂರಿಗೆ ಹೇಳ್ತಾಳೆ, ನೀನ್ಯಾಕೆ ಹಂಗ್ ಬಾಯ್ ಬಿಟ್ಕೊಂಡು ಕೂತಿದ್ಯಾ? ಅವಳು ಹೇಳೋದೆಲ್ಲ ಸುಳ್ಳು, ಎದಳ ಮೇಲೆ ಒಳಕೋಗೆ. ಅಲ್ಲ ನನ್ನ ಹತ್ರ ಹೇಳೇ ಇಲ್ಲ ನೀನು ಅತ್ತಿಗೆ ಯಾರಿಂದ ಓಡೋಗಿದ್ಲಂತ? ಓಡೋಗಿದ್ದೆ ತಾನೇ ಹೇಳೋದು. ಆ ಮುಸ್ಲಿ ಮಾತು ಕಟ್ಕಳೆ ಪಂಗ ನೋಡ ನೀನು, ಎದಳ ಮೇಲಕ್ಕ ಒಳಕೋಗೆ. ಲೇ ಹೋಗಿ ಒಳಕ, ಬಿಟ್ಟು ಬೈ ಬಿಟ್ಟಂಗೆ ನಿಂತಿದ್ಯಲ್ಲ ನೀನೆಲ್ಲ. ನಾಳೆ ಹೋಗ್ಕೊಂಡು ಹೋಗಿ ಆ ಮಗುನ ಎತ್ಕೊಂಡು ಬೆಚ್ಚಗ ಮಲ್ಸೋಗೆ, ಚಳಿಗಾಲ ಬೇರೆ. ನಾನು ಇಲ್ಲಿರಲ್ಲಮ್ಮ, ನಾನಂತೂ ಇಲ್ಲಿರಲ್ಲ, ಒಂದು ಗಳಿಗೆ ಇಲ್ಲಿರಲ್ಲ. ನಾನು ನಮ್ಮ ಮನೆ ಕೊಟ್ಟೋಗ್ತೀನಿ. ನನ್ನ ಮಾನ ಮರ್ಯಾದೆ ಎಲ್ಲ ತೆಗಿತಾ ಇದ್ರ ಮನೆ ಮಂದಿ ಎಲ್ಲ ಸೇರ್ಕೊಂಡು. ನಾನು ಇಲ್ಲಿರಲ್ಲ, ಇರಲ್ಲ ಅಂದ್ರೆ ಇರಲ್ಲ ನಾನು ಅಷ್ಟೇ. ನಾನು ಒಬ್ಳೇ ಓದ್ತೀನಿ. ಮತ್ತೆ ಏನಿದು ದಿನ ಅರವದ್ನೆ ನಾನಿರಲ್ಲ ಇರಲ್ಲ ಅಂತ ಕರ್ಕೊಂಡೋಗತ್ತೆ, ಬಿಟ್ಬಿಟ್ಟು ಬಂದ್ಬಿಡೋಗು, ಅವ್ರ ಮನೆಗೆ ಅವ್ರು ಬಿದ್ದಿರ್ಲಿ. ಯಾವತ್ತು ಹುಟ್ಟಿದ್ರೆ ಒತ್ತು ಮುಳುಗಿದ್ರೆ ನಾನು ಇಲ್ಲಿರಲ್ಲ ನಾನು ಇಲ್ಲಿರಲ್ಲ ಅಂತಾಳೆ. ನಾನು ಕೇಳಿ ಕೇಳಿ ಸಾಕಾಗ್ಬಿಟ್ಟದಮ್ಮ ನಂಗೂ. ಅಷ್ಟಂಗೆ ಬಾಯಿ ಬಂದೋಬಸ್ತಾಗಿ ಇಟ್ಕೊಂಡಿರೇ ನೀನ್ ಇವಾಗ ಏನಕ್ಕೆ ಈಚೆಗೆ ಬಂದಿದ್ದು? ಈಚೆಗೆ ಬಂದಿತ್ತಾನೆ ಮುಸ್ಲಿ ನಿನ್ ನೋಡಿ ಹಂಗಂದಿದ್ದು. ಕುತ್ಕೋ ಕುತ್ಕೊಂಡು ಈಚೆಗೆ ಬರ್ತಾಳೆ ಏನಕ್ಕೋ. ನಾನು ಇಲ್ಲಿರಲ್ಲ ಅಂದ್ರೆ ಇರಲ್ಲ, ನನ್ನನ್ನ ಊರಿಗೆ ಕರ್ಕೊಂಡೋಗಿ ಬಿಡು, ಇಲ್ಲ ಅಂತಂದ್ರೆ ನಾನು ಒಬ್ಳೇ ನಡ್ಕೊಂಡು ಹೊರಟೋಗ್ತೀನಿ. ಹಸಿ ಬಾಣಂತೀನಿ, ಏನೋ ಹೆಚ್ಚು ಕಮ್ಮಿ ಆದತ್ವಾ? ಇರಲ್ಲ ನಾನು, ನಾನಿರಲ್ಲ. ಶಾಂತನ್ ಬಂದ್ಮೇಲೆ ಹೇಳ್ಕಳ್ಸು, ನಮ್ಮ ಅತ್ತೆ ಹೇಳ್ಕಳ್ಸ್ಬೇಕು ಇವಾಗ ನೀನು. ಹೇಳ್ಕಳ್ಸ್ತೀನಿ ಹೋಗೆ ಹೋಗುವ.
ಕೌ ನೀನು ಸರಸ್ವತಿ ಮಾಡಿದ ಕೆಲ್ಸಕ್ಕ ಎಲ್ಲ ಎಣ್ಣೆ ಹೋಗಿ ಸತ್ತೋಳ ಅನ್ಕೊಂಡಿದ್ನಲ್ಲಕ್ಕ ಕಾಮಾಕ್ಷಮ್ಮನ. ಉಲ್ಲೇ ನಂಗೂ ಅದೇ ದಿಗ್ಲೆತ್ಕೊಂಡಿತ್ತು. ಆ ತಿಪ್ಪು ಮೇಲೆ ಮಲಗಿಸಿದಾಗ ಎಲ್ಲ ನೋಡ್ಕೊಂಡು ಬಿಡಮ್ಮ. ಅದಕ್ಕೆ ಇವಾಗ ಹೋಗಿ ನೋಡ್ಕೊಂಬಂದಿದ್ವ. ಚೆನ್ನಾಗೊಳ್ಳಲ್ಲ, ಚೆನ್ನಾಗಿರ್ಲಿ ಚೆನ್ನಾಗಿರ್ಲಿ, ಇನ್ನೂ ನೂರು ವರ್ಷ ಇರ್ಲಿ ನಮ್ಮ ಎಮ್ಮನುವ. ಅವಳಿಗೆ ಇನ್ನೊಂದ್ಸತಿ ಹಂಗೇನ ಹೇಳ್ಕೊಟ್ಬಿಟ್ಟೆ ಯಾಕ? ಅಯ್ಯೋ ತಾಯಿ ಅಮ್ಮ ನಡಿ ನಡಿ, ಅಯ್ಯೋ ಚೆನ್ನಾಗಿ ಬುದ್ಧಿ ಕಲ್ಕೊಂಡಿದ್ದೀನಿ ನಡಿಯ, ನಿನ್ನ ಮಗಳು ಸರಿಯಿಲ್ಲ ನಡಿಯೇ. ಅದೇ ಎಷ್ಟು ಹಾಕಿದ್ಲು ಅದೇನ್ ಕತೆನೋ, ಅವಳು ಬೇದಿಗ್ಲಾಗಿ ಆಗಿ ಆಗಿ ಸುಸ್ತಾಗ್ಬಿಟ್ಟವಳೆ. ನಂಗೂ ಇವಾಗ ರಾಗಿ ಗಂಜಿ ಎತ್ಕೊಂಡೋಗಿ ಕೊಟ್ಟಿದ್ದೀರಲ್ಲ, ಅವರಷ್ಟೊತ್ತು ಹೊಟ್ಟೆ ತಣ್ಣಗಾಗ್ತದೆ ಹೇಳು.
ಅದೇನ್ ಸುಬ್ಬಣ್ಣ ಇಷ್ಟು ಬಿರಿ ಬಿದ್ದು ಮಾತಾವನೆ? ನಾವು ಸುಬ್ಬಣ್ಣ ಸುಬ್ಬಣ್ಣ ಅದೇನಪ್ಪ ಸುಬ್ಬಪ್ಪ, ನಾವಿಲ್ಲೇ ಇದ್ರಿ ಮಾತಾಡ್ತೀರಿ ಹಂಗ ಗೊತ್ತಾಯ್ತೀಯಾ? ಹಾ ಏನು ಇಲ್ಲ, ಅಷ್ಟು ಕೆಲ್ಸಿತ್ತು ಕೆಲ್ಸಿತ್ತು ಅದಕ್ಕೆ ಬನ್ನಿ. ಸಾವಿತ್ರಿನೂ ಆ ಮಗುನ ಮಾತಾಡ್ಸಿದ್ನಿ, ಗೊತ್ತಾಯ್ತೀನಿ ನಾನು. ಅದ್ ನೋಡ ಹೆಂಗ್ ಗೊತ್ತವನೆ? ನಾವು ಸುಬ್ಬಣ್ಣ ಹೋಗ್ಲಿ ಬಿಡೆ, ಆ ಮಗಳನ್ನೆಲ್ಲ ಮಾತಾಡ್ಸಕ್ ಬಂದಿದ್ ನೀನು, ಹಂಗೆ ಹೊಲ್ಟವ್ನೆ, ಹೋದ್ರೆ ಹೋತನ್ ಬಿಡು. ಅಲ್ಲಕ್ಕೋ ಒಂದ್ ಮಾತು ಕೂಡ ಮಾತಾಡ್ಸ್ತೀರ ಹೋಗೋದ್ ನೋಡಕ, ಅದೇನ್ ದುರಂಕಾರ ಇವ್ನ್ಕ?
ಅಮ್ಮ, ಮಾವ್, ಯಾಕ ಮಾವು ಕಟಿಂಗ್ ಮಾಡಿಸ್ಬೇಕು, ಕಾಸುಗಳು ಕೊಡಮ್ಮ. ಅಯ್ಯೋ ನನ್ನ ಹತ್ರ ಇಲ್ಲ, ನಿಮ್ಮ ಅಪ್ಪನ ಹತ್ರ ಹೋಗಿ ಕೇಳೋಗು. ಈ ನಡುವೆ ನಿಮ್ಮ ಅಪ್ಪನ ಕೈಕೇನು ಕಾಸುಗಳು ಕೊಟ್ಟಿಲ್ಲಪ್ಪ, ನಿಮ್ಮ ಅಪ್ಪನ ಹೋಗಿ ಕೇಳೋಗು. ಸಾವಿತ್ರಿ ಹತ್ರ ಅತ್ತೆ ನೋಡಿ ಇಸ್ಕೋ ಕೊಡು, ಇಸ್ಕೊಡು, ನಾನು ಕಟಿಂಗ್ ಮಾಡಿಸ್ಕೊಂಬರ್ಬೇಕು. ಸಾವಿತ್ರಿ ಹತ್ರ ಸಾವಿತ್ರಿಗೆ ಯಾಕೆ ಕೊಟ್ಟು ಕಾಸುಗಳು? ಓ ಅಪ್ಪನ ಅವತ್ತು ಸರೋಜಿ ಇಲ್ಲಿದ್ದಾಗ ಈ ಸಪ್ಪನ್ ಕಟ್ಕೊಡ್ತಾ ಇದ್ನು, ಇಂದಮ್ಮ ಬಾಣಂತನಕ್ಕೆ ಬೇಕಾಗ್ತದೆ ಅಂತ. ಹಂಗೆ ಇಟ್ಕೊಂಡಿರ್ತಾಳೆ ಹೋಗು. ಸರೋಜಿ ಏನು ಇವಾಗ ಇಲ್ಲ ಅವಳೇನಾ ಊರ್ ಕೊಡ್ಲಲ್ಲ, ಹೋಗು ಹೋಗು. ಅದೇನಮ್ಮ ಮಾವನ್ ಮಾತಾಡ್ಸ್ತಾ ಇದ್ರು ಹಂಗೋತವನೆ ಯಾಕ? ನಾವು ಮಾತಾಡ್ಸು ಮಾತಾಡ್ಲಿಲ್ಲಪ್ಪ, ಹಂಗೆ ಹೊರಟ್ಬಿಟ್ನಾ? ಹ್ಞೂ ಸರಿ ಹೋಗು, ಕಾಸು ಇಸ್ಕೊಂಬೋಗು. ಸಾವಿತ್ರಿ ಹತ್ರ ಎತ್ ನೋಡಿ ಕಾಸು ಅಪ್ಪನ್ ಕೊಡ್ತಾ ಇದ್ನು, ನಾನು ನೋಡಿದ್ನಿ. ಅದ್ಯಾವ ಕಾಲದಾಗ ನಮ್ ಕಣ್ಣು ಕಾಣಿಸ್ತೀರಾ? ಅಮ್ಮನ ಅವತ್ತು ಮಲ್ಕೊಂಡಿದ್ದ ಇಲ್ಲಿ ನೋಡ್ದೋಳಮ್ಮ, ಆವತ್ತು ಕೊಡ್ತಾ ಇದ್ನ ಅಪ್ಪನು. ಹೌದೇನಾ? ಸರಿ ತಳಿ, ಅವಳ ಹತ್ರ ಇತ್ತದ ಇಸ್ಕೊಡ್ತೀನಿ. ಏ ಸಾವಿತ್ರಿ, ಸಾವಿತ್ರಿ, ಏನತ್ತೆ ಏನತ್ತೆ ನಿಮ್ಮ ಮಾವನ್ ಕಾಸು ಕೊಟ್ಟವನಂತಲ್ಲ, ಕಾಸು ಕೊಡುತ್ತಾ? ಅವ್ನ್ ಕಟಿಂಗ್ ಕಾಸು ಕೊಡ್ಬೇಕಂತ ದೊಡ್ಡವನ್ ಕಟಿಂಗ್ ಮಾಡ್ಸ್ಕೊಂಬರ್ಲಿ. ಮಾವನ ನನ್ ಕೈಕ ಇಲ್ಲ ಅತ್ತೆ, ಯಾವ ಕಾಸು ಕೊಟ್ಟಿಲ್ಲ ಮಾವನು. ಏಯ್ ಯಾಕೆ ಸುಳ್ಳು ಹೇಳ್ತಾ ಇದ್ಯಾ? ಅವತ್ತು ಅಪ್ಪನ್ ಕೊಟ್ಟಿಲ್ಲ ನಿನ್ ಕೈ ಕಾಸು? ಈ ಸಪ್ಪನ್ ಕೊಟ್ಟು ಹೊಸ ಹೊಸ ನೋಟುಗಳು ನಾನು ನೋಡಿದ್ದೀನಿ, ಅಪ್ಪನ್ ಕೊಟ್ಟಿದ್ವಾ? ಓ ಆವತ್ತಾ? ಹಂಗೆ ವಾಪಸ್ ಕೊಟ್ಬಿಟ್ಟೆ, ಸರೋಜಕ್ ಊರ್ ಕೊಡ್ಲಲ್ಲ ಅದಕ್ಕೆ ವಾಪಸ್ ಕೊಟ್ಬಿಟ್ನಿ ಬಾಬಾ. ಇದ್ದಿದ್ದೆಲ್ಲ ಹೇಳ್ಬೇಡ, ನಿಮ್ಮ ಮಾವ ಒಂದ್ಸರಿ ಕೊಟ್ಟವನಂದ್ರೆ ವಾಪಸ್ ಇಸ್ಕೊಳ ಮಾತೇ ಇಲ್ಲ. ನಲ್ವತ್ತೈದು ವರ್ಷದಿಂದ ಸಂಸಾರ ಮಾಡ್ತಾರೋ, ನನ್ನ ಹತ್ರ ಸುಳ್ಳು ಹೇಳ್ತಾ ಇದ್ಯಾ ನೀನು? ಹಾ, ಯಾವತ್ತ ವಾಪಸ್ ಇಸ್ಕೊಂಡ ನಿಮ್ಮ ಮಾವನು? ಒಂದ್ ದಿವಸಕ್ಕೂ ಎಷ್ಟನ ದುಡ್ಡು ಕೊಳ್ಳಿ, ವಾಪಸ್ ಕೊಡಕ್ ಹೋದ್ರೆ ಬೇಡ ಬೇಡ ಅಂತಾನೆ, ವಾಪಸ್ ಇಸ್ಕೊಳ ಮಾತೇ ಇಲ್ಲ. ಎತ್ಕೊಂಬೋಗಿ ಕಾಸುಗಳು. ಏನ್ ಸುಳ್ಳು ಹೇಳ್ತಾ ಇದೀಯಾ ನನ್ನ ಹತ್ರ? ಹ್ಞೂನಮ್ಮ, ಸುಳ್ಳು ಹೇಳ್ತಾವಳೆ ನಿನ್ನ ಹತ್ರ. ನಾನೇ ನೋಡಿದ್ದೀನಿ ಅಪ್ಪನ ಕಾಸು ಕೊಟ್ಟಿದ್ದು, ಇವಾಗ ಮಾವನ್ ವಾಪಸ್ ಕೊಟ್ಟಿನಿ ಅಂತ ಸುಳ್ಳು ಹೇಳ್ತಾವಳೆ. ಅತ್ತೆ ನಾನು ಸುಳ್ಳು ಹೇಳ್ತಾ ಇಲ್ಲ ಅತ್ತೆ, ಮಾವನ್ನ ಬೇಕಾದ್ರೆ ಕೇಳತ್ತೆ, ವಾಪಸ್ ಕೊಟ್ಬಿಟ್ಟಿದ್ದೀನಿ. ಮಾವನ್ನ ಬೇಕಾದ್ರೆ ಕೇಳುವ. ಲೇ ಏನೋ ನಾಟಕ ಆಡ್ತಾ ಇದೀಯಾ ನೀನು, ನಾಟಕ ಆಡ್ತಾ ಇದೀಯಾ? ಇವಾಗ ನಿಮ್ಮ ಅಪ್ಪನ್ ಬಂದಿದ್ದೇನಕ್ಕ? ಓ ಅನುಮಾನ ಬಂತು ಬಿಡು, ಅನುಮಾನ ಬಂತು ಇವಾಗ. ನಿಮ್ಮ ಅಪ್ಪನ ಅಷ್ಟು ಬೇರೆ ಬೇರೆ ಹೋದ್ನು ಅಂತಂದ್ರೆ ನೀನ್ ಕಾಸುಗಳು ಕಟ್ ಕಳ್ಸಿದ್ಯಾ ಅಂತಾನೆ. ಊಟದ ಮನೆಗೆ ಸಾಗ ಕೊಟ್ ಕಲ್ತಿದ್ಯೇನೋ? ಇನ್ನ ಏನೇನ್ ಕಟ್ ಕಳಿಸ್ತಮ್ಮ? ಹಾ, ಒಟ್ಟಾಗಿ ಇನ್ನ ಎಷ್ಟೆಷ್ಟು ಹತ್ಕೊಂಡೋದ್ ನಿಮ್ಮ ಅಪ್ಪನ? ಲೇ ದೊಡ್ಡನೇ, ಅವ್ರ ಅಪ್ಪನ್ಗೆ ಸಾಗಿಸ್ಬಿಟ್ಟವಳ, ಅದಕ್ಕೆ ಅವ್ರ ಅಪ್ಪನ ನಮ್ಮ ಕೂಡ ಮಾತಾಡ್ತೀರ ಹಂಗೋಗಿದ್ದವನು. ಸಾಗಿಸ್ಬಿಟ್ಟವಳೆ ಬಿಡಪ್ಪ ದುಡ್ಡೆಲ್ಲ ನೀನು. ಇನ್ನ ಎಷ್ಟು ದಿನದಿಂದ ಸಾಗಿಸ್ತಾವಳು ಅದೇನ್ ಕತೆನೋ? ಅತ್ತೆ ನಿಜವಾಗ್ಲೂ ಇಲ್ಲ ಅತ್ತೆ, ನಾನು ನಮ್ಮ ಅಪ್ಪನ್ಗೆ ಒಂದ್ ರೂಪಾಯಿ ಕೂಡ ಕೊಟ್ಟಿಲ್ಲ. ಇಲ್ಲೆಲ್ಲೋ ಕೆಲ್ಸಕ್ಕೆ ಬಂದಿದ್ದಂತೆ, ಐವತ್ತು ರೂಪಾಯಿ ಕಾಸು ಕೊಡಮ್ಮ, ನಂಗೆ ಕಾಸಿಲ್ಲ ನನ್ನ ಹತ್ರ, ನಾನು ಕುಡಿಬೇಕು ಅಂತ ಅಂದ್ಬಿಟ್ಟು ಐವತ್ತು ರೂಪಾಯಿ ಇಸ್ಕೊಂಡೋದ್ನ ಅಷ್ಟೇ ಅತ್ತೆ. ಮಾವನ ಅವಾಗ ಅವಾಗ ಮಗುಕ ತಿನ್ನಕ ತಕೊಳಕ ಕಾಸು ಕೊಟ್ಟಿರೋದ್ರಾಗ ಉಳ್ಸ್ಕೊಂಡು ಇಟ್ಕೊಂಡಿದ್ನತ್ತೆ. ದೇವ್ರ ಸತ್ಕ ನನ್ನ ಹತ್ರ ಕಾಸಿಲ್ಲ ಅತ್ತೆ. ಅತ್ತೆ ಸುಳ್ಳು ಸುಳ್ಳು ಅಪ್ಪದ ಹಾಕ್ಬೇಡತ್ತೆ ನನ್ನ ಮೇಲೆ. ಅಮ್ಮ ನಂಬೇಡಮ್ಮ, ನಂಬೇಡ. ಅಪ್ಪನ್ ಕೊಟ್ಟಿರೋ ಕಾಸು ಯಾರ ಕನ ಕೊಡ್ಲಿ ಅಪ್ಪನು, ವಾಪಸ್ ಇಸ್ಕೊಳ ಮಾತೇ ಇಲ್ಲ. ಎಲ್ಲ ಇವ್ಳು ಸುಳ್ಳು ಹೇಳ್ತಾಳೆ, ಅವ್ರ ಅಪ್ಪನ್ ಕಟ್ ಕಳ್ಸೋಳಮ್ಮ. ನಂಬೇಡ ಸಾವಿತ್ರಿ ಮಾತುಗಳನ್ನ. ಅತ್ತೆ ದೇವ್ರ ಸತ್ಕ ನಮ್ಮ ಅಪ್ಪನಿಗೆ ನಾನು ಕಾಸು ಕೊಟ್ಟಿಲ್ಲ ಅತ್ತೆ, ಐವತ್ತು ರೂಪಾಯಿ ಕೊಟ್ಟನೆ ಅಷ್ಟೇ ಅತ್ತೆ, ನಾನು ಕೊಡಲ್ಲ ಅಂತಾನೆ ಗಲಾಟೆ ಮಾಡಿದ್ನು ನನಗೆ ಬೇಕು ಅಂತ, ಅದು ಕೊಟ್ಟಿದ್ದೀನತ್ತೆ, ನನ್ ಕಾಸು ಏನು ಕೊಟ್ಟಿಲ್ಲ ಅತ್ತೆ, ದೇವ್ರಣೆಗೆ ಗೊತ್ತೆ. ಲೇ ಅಂಬುಜಿ, ನಿಮ್ಮ ಯಜಮಾನ್ ಬರ್ಲಿ ಸುಮ್ಮನೆ, ಯಾಕೆ ಇಲ್ದಿದ್ದೆಲ್ಲ ಅಪವಾದ ಆಗ್ತೀಯ ಹುಡುಗಿ ಮೇಲೆ? ನಿಮ್ಮ ಯಜಮಾನ್ ಬರ್ಲಿ ಕೇಳ್ಬಿಟ್ಟು ಆಮೇಲೆ ಹೇಳೋಣ. ಅಲ್ಲಗ ಅವ್ರ ಅಪ್ಪನ್ ಬನ್ನಲ್ಲ, ನಮ್ಮನ್ನೆಲ್ಲ ಮಾತಾಡ್ಸ್ಬೇಕಾಗಿತ್ತಲ್ಲ, ಹಂಗೆ ಕೊಟ್ಟೋದ್ ನಾನು? ಹಾ, ಒಟ್ನಾಗ ಇವಳು ಕಾಸು ಕೊಟ್ಟವಳೆ ಎತ್ಕೊಂಡು ಹೋಗೋಣಕ, ಇದು ನೂರಕ್ ನೂರು ಸತ್ಯ. ಹಾ, ಎಷ್ಟು ದಿನದಿಂದ ಸಾಗಿಸ್ತಾ ಇದೆಯಮ್ಮ ಊಟದ ಮನ್ಗೆ ಇದೆಲ್ಲ ನೀನು? ಹಾ, ಎಷ್ಟು ದಿನದಿಂದ ಸಾಗಿಸ್ತಾ ಇದೀಯಾ? ಏನ್ ನಮ್ಮ ಮನೆನ ತೊಳಿಬೇಕಂತಿದ್ಯಾ ಹೆಂಗೆ? ಅತ್ತೆ ದೇವ್ರ ಸತ್ಯ ಇಲ್ಲ ಅತ್ತೆ, ಇಂಥ ಅಪವಾದ ಮಾತ್ರ ನನ್ ಮೇಲೆ ಹಾಕ್ಬೇಡತ್ತೆ. ನಾನು ಹುಟ್ಟದ ಮನೆಗೆ ಇವತ್ತಿಗೆ ಇಲ್ಲಿಂದ ಒಂದ್ ರೂಪಾಯಿ ಕೂಡ ಎತ್ಕೊಂಡು ಹೋಗಿಲ್ಲ ಅತ್ತೆ ನಾನು. ಮುಂದುವರಿಯುವುದು.